ಹಾಯ್ ಹಲೋ ಫ್ರೆಂಡ್ಸ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ isampura, shruthi Lakshmi. ನನ್ನ ಒಂದು ವರ್ಷದ ವೃತ್ತಿ ಜೀವನದ ಪಕ್ಷಿ ನೋಟಕ್ಕೆ ನಿಮಗೆಲ್ಲ ಸ್ವಾಗತ. ಇದು ನಮ್ಮ ಯಜಮಾನರು ನನ್ನ ಮಗಳ ಜೊತೆ ಇರೋ ಫೋಟೋಸು. ಪ್ರತಿ ಶುಕ್ರವಾರ ನಾವು ಸರಸ್ವತಿ ಪೂಜೆಯನ್ನು ಮಾಡ್ತಾಯಿದ್ವಿ, ಅದರ ನೆನಪಿಗಾಗಿ ಈ ಫೋಟೋ. ಆದೇಶ ಪ್ರತಿ ಪಡೆದ ತಕ್ಷಣ ತಂದೆ ತಾಯಿ ಮತ್ತು ಸ್ಕೂಲು ಹೆಡ್ ಮಾಸ್ಟರ್ ಅವರೆಲ್ಲ ಇದ್ದಿದ್ದು. ನಾನು ಫಸ್ಟ್ ಟೈಮ್ ನಮ್ಮ ಸ್ಕೂಲಿಗೆ ಭೇಟಿ ಕೊಟ್ಟಂಥ ದಿನದ ಫೋಟೋ ಇದು. ಡೇಟು ಇದೆ ನೋಡಿರಿ. ಪ್ರತಿಭಾ ಕಾರಂಜಿಯಲ್ಲಿ ನನಗೆ ಪ್ರ ಪ್ರಪ್ರಥಮವಾಗಿ ಸ್ವಾಗತ ಮಾಡಿಕೊಂಡಿದ್ರು, ಸನ್ಮಾನ ಮಾಡಿ ಅಪಾಯಿಂಟೆಡ್ ಟೀಚರ್ಸ್ಗೆ. ಅದರ ಸವಿ ನೆನಪು. ಮೊದಲನೇ ಬುನಾದಿ ತರಬೇತಿಯ ದಿನ, ಹೊಸ ಜೀವನ, ಹೊಸ ಫ್ರೆಂಡ್ಸ್ಗಳು, ಹೊಸ ಪ್ಲೇಸು, ಅದರದ್ದೆಲ್ಲ ಸವಿ ನೆನಪಿಗಾಗಿ ಈ ಫೋಟೋನ ಇಟ್ಕೊಂಡಿದ್ದೀನಿ ನೋಡಿರಿ. ಹೊಸ ಗ್ರೂಪ್ ಇದೆಲ್ಲ, science team, science maths and team. ಎರಡನೇ ಬುನಾದಿ ಹಂತದ್ದು. ಇಲ್ಲಿ ಸ್ಪೆಸಿಫಿಕ್ಕಾಗಿ ನಾವು ಸೈನ್ಸ್ ಮ್ಯಾಥ್ಸನ್ನು ಅಷ್ಟೇ ನೋಡಿರೋದ್ರಿಂದ ಅದರಿಂದ ಸವಿ ನೆನಪು. ಶಿಕ್ಷಕರ ದಿನಾಚರಣೆ ದಿನ ಹಳೆಯ ವಿದ್ಯಾರ್ಥಿಗಳು ಬಂದು ಸನ್ಮಾನ ಮಾಡಿದರು, ಅದರ ಸವಿ ನೆನಪಿನ ಫೋಟೋ ಇದು. ರಾಷ್ಟ್ರೀಯ ದಿನಾಚರಣೆಗಳಲ್ಲಿ ನಾನು ಮಾತಾಡಿರೋ ಫೋಟೋಸ್ ಇವು. ನೆಕ್ಸ್ಟ್ ಅವತ್ತೇ ರಾಷ್ಟ್ರೀಯ ದಿನಾಚರಣೆಗಳ ದಿನ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ ಚಿತ್ರಪಟಗಳು. ರಾಷ್ಟ್ರೀಯ ವಿಜ್ಞಾನ ದಿನದಲ್ಲಿ ನಾನು ಪ್ರಯೋಗಗಳನ್ನು ಮಾಡಿಸಿದ್ದೆ, ಸುಮಾರು ಹತ್ತು ಪ್ರಯೋಗಗಳನ್ನು ಮಾಡಿಸಿದ್ದೆ. ಅದರ ಫೋಟೋ ಫೋಟೋ ಮತ್ತು ವಿಡಿಯೋಸ್ಗಳು ಇದ್ದವು. ವಿಶ್ವ ಪರಿಸರ ದಿನಾಚರಣೆಯಲ್ಲಿ ಶಾಲಾ ವಾತಾವರಣ ತಂಪುಗೊಳಿಸಿದ್ದು. ಇದು ಪೋಲಿಯೋ ದಿನಾಚರಣೆ. ನಮ್ಮ ಚಿಟ್ಟಮ್ಮ ಚಿಕ್ಕವಳಿದ್ಲು, ಅವಳು ಕೂಡ ಕ್ಯಾನ್ವಾಸ್ ಮಾಡಿದ್ಲು. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಲ್ಲಿ ನಾನು ಮಾತಾಡಿರೋದು ಮತ್ತು ಮಕ್ಕಳಿಗೆ ವೀರವನಿತೆಯರ ವೇಷಭೂಷಣವನ್ನು ಹಾಕ್ಸಿರೋ ಫೋಟೋಸ್ ಇದು. ಹೊಸ ವರ್ಷದ ಆಚರಣೆ, ಎರಡು ವರ್ಷ ಬಂದೋಯ್ತಲ್ಲ ನಾವು ಬಂದಾಗ, ಹಾಗಾಗಿ ಎರಡು ವರ್ಷದ ಫೋಟೋಗಳು. ಜಯಂತಿಗಳ ಆಚರಣೆ, ಎಲ್ಲ ಜಯಂತಿಗಳನ್ನು ನಾವು ಆಚರಿಸಿದ ಕ್ಷಣ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕೂಡ ತುಂಬ ಸಖತ್ತಾಗಿ ಆಚರಿಸಿದ್ವಿ. ಮಕ್ಕಳ ದಿನಾಚರಣೆಯೂ ಕೂಡ ತುಂಬ ಚೆನ್ನಾಗಿ ನಡೀತಾ ಇತ್ತು. ಶಾಲಾ ಪ್ರಾರಂಭೋತ್ಸವಕ್ಕೆ ನಾವು ಸೆಲ್ಫಿ ಕಾರ್ನರ್ ಮಾಡಿದ್ವಿ, ಅದರ ಫೋಟೋ ಇದು. ಸಮಾಲೋಚನಾ ಸಭೆಗಳಲ್ಲಿ ನಾನು ಆರ್ ಪಿ ಆಗಿ ಕೆಲಸ ಮಾಡಿರೋಂಥ ಕೆಲವೊಂದು ಫೋಟೋಸ್ಗಳು ಕಲೆಕ್ಷನ್ಸ್ ಇವೆಲ್ಲ. ಪ್ರತಿಭಾ ಕಾರಂಜಿಯಲ್ಲಿ ತುಂಬ ಪ್ರಶಸ್ತಿಯನ್ನು ಪಡೆದಿದ್ದರು ನಮ್ಮ ಮಕ್ಕಳು. ಆ ಪ್ರಶಸ್ತಿಗಳನ್ನು ಪಡೆದ ಸವಿನೆನಪಿನ ಕ್ಷಣಗಳಿವು. ಮೇಲು ಅಧಿಕಾರಿಗಳು ತರಗತಿಯ ವೀಕ್ಷಣೆಯನ್ನು ಮಾಡ್ತಾಯಿದ್ರು, ಅದರ ಫೋಟೋಸು. ಶೈಕ್ಷಣಿಕ ವರ್ಷದಲ್ಲಿ ನಾವು ಎರಡು ಸಲ ಶೈಕ್ಷಣಿಕ ಪ್ರವಾಸ ಹೋಗಿ ಬಂದ್ವಿ, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಹಂಪಿ ಮತ್ತು ಬ ಬನ ಇದರಲ್ಲಿ. ಮರುಸಿಂಚನ ತರಬೇತಿ, ಸೈನ್ಸ್ ಮತ್ತು ಮ್ಯಾಥ್ಸ್ ಮರುಸಿಂಚನ ತರಬೇತಿಯಲ್ಲಿ ಭಾಗವಹಿಸಿದ್ದು. ಮರುಸಿಂಚನ ಪರೀಕ್ಷೆಯನ್ನು ತೆಗೆದುಕೊಂಡಾಗ ಮೇಲಧಿಕಾರಿಗಳು ಬಂದಿರೋದು. ಬೆಳಕು ಪಾಠದ ಪ್ರಯೋಗ ಮತ್ತು ಬಿಲ್ ಹಬ್ಬ ನಾಟಕಗಳನ್ನು ಮಾಡಿಸಿರೋದು. ಗ್ರಾಮ ಪಂಚಾಯತಿ ವತಿಯಿಂದ ಗಣಿತ ಆಂದೋಲನದಲ್ಲಿ ಪ್ರಥಮ ವರ್ಷ ನಾಲ್ಕು ಪ್ರಶಸ್ತಿಗಳು, ಒಂಬತ್ತರಲ್ಲಿ ನಾಲ್ಕು ಪ್ರಶಸ್ತಿ ನಮ್ಮ ಶಾಲೆಗೆ. ನೆಕ್ಸ್ಟ್ ಎರಡನೇ ವರ್ಷ ಒಂಬತ್ತರಲ್ಲಿ ಮೂರು ಪ್ರಶಸ್ತಿಗಳು ನಮ್ಮ ಶಾಲೆಗೆ ಬಂದಿತ್ತು. ತುಂಬ ಸಂತೋಷದಾಯಕ ವಿಚಾರವಾಗಿತ್ತು. ಬೆಳಕು ಪಾಠ ನೆಕ್ಸ್ಟ್ ಮಕ್ಕಳನ್ನು, ಹೆಣ್ಣು ಮಕ್ಕಳನ್ನು ವಿಶೇಷವಾಗಿ ಮನೆಗೆ ಭೇಟಿ ಮಾಡಿ ಶಾಲೆ ಕಳಿಸಿ ಅಂತ ಹೇಳ್ಕೊಂಡಿರೋದು. ಪಾಠ ಮಾಡಬೇಕಾದರೆ ಚಟುವಟಿಕೆಗಳು ಮತ್ತು ಮಕ್ಕಳಿಂದ ಸೆಮಿನಾರ್ ಮಾಡಿಸಿರೋದು. ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಮಕ್ಕಳ ಭಾಗವಹಿಕೆ ಜೊತೆಗೆ ನಾನು ಕೂಡ ಅವ್ರ ಜೊತೆ ಭಾಗವಹಿಸಿದ್ದು. ಸಂಭ್ರಮ ಶನಿವಾರದಲ್ಲಿ ಸೈನ್ಸ್ ಮತ್ತು ಇತರ ನಮ್ಮ ಶಾಲೆ ಹೆಸರನ್ನು ಬರೆದಿರೋ ಮಕ್ಕಳು, ಸೈನ್ಸ್ ಚಟುವಟಿಕೆಗಳು, ಶಾಲಾ ಸಂಸತ್ ಚುನಾವಣೆ ಇತ್ತು. ನೆಕ್ಸ್ಟ್ ವಿಧಾನಸ ಸಭೆ ಚುನಾವಣೆ ಇತ್ತು, ಅದರಲ್ಲಿ ನಾವು ಭಾಗವಹಿಸಿದ ಕ್ಷಣಗಳು. ಅಗಸ್ತ್ಯ ವಿಜ್ಞಾನ ಫೌಂಡೇಶನ್ನಿಂದ ಒಂದು ದಿನದ ತರಬೇತಿ ಇತ್ತು, ತುಂಬ ಮೆಮೊರೇಬಲ್ ಆಗಿತ್ತು, ತುಂಬ ತಿಳ್ಕೊಂಡಿದ್ವಿ ಅವತ್ತು. ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಚೆನ್ನಾಗಿ ಪ್ರೈಸ್ಗಳು ಬಂದಿದ್ದು, ಆದರೆ ಆ ಪ್ರೈಸ್ ಪ್ರಶಸ್ತಿ ಇಲ್ಲ. ಪ್ರತಿ ಶನಿವಾರ ರಸಪ್ರಶ್ನೆಗಳನ್ನು ನಾವು ಮಾಡ್ತಾಯಿದ್ವಿ, ಅದರ ಫೋಟೋಸ್ಗಳು. ಏಳನೇ ತರಗತಿ ಮಕ್ಕಳನ್ನು ಬೀಳ್ಕೊಟ್ಟು ಮಾಡಿದ್ವಿ, ಅದರ ಸಮಾರಂಭ. ನೆಕ್ಸ್ಟ್ ಐದು ಮತ್ತು ಎಂಟನೇ ತರಗತಿ ಮಕ್ಕಳ ಮೌಲ್ಯಾಂಕನ ಪರೀಕ್ಷೆಯ ವ್ಯಾಲ್ಯೂಯೇಷನ್ ಮಾಡಿರೋದು. ಧನ್ಯವಾದಗಳು ನನ್ನ ಒಂದು ವರ್ಷದ ಪಕ್ಷಿ ನೋಟಕ್ಕೆ.
Subscribe our channel, like and subscribe.
Thank you for watching. Bye.